ಎಕ್ಸಾಮ್ ಪ್ಯಾಡ್ ವಿತರಣೆ ಮಾಡ್ತಕ್ಕಂಥದ್ದು, ಅವ್ರು ನಿಮ್ಗೆ ಎಕ್ಸಾಮ್ ಪ್ಯಾಡ್ ಇಲ್ಲ ಅಂತಲ್ಲ, ತಮ್ಗೆಲ್ಲ ಒಂದು ಶುಭ ಹಾರೈಸೋಣ, ಒಂದು ಒಳ್ಳೇದು ಬಯಸೋಣ, ಒಂದು ಒಳ್ಳೆ ಎಕ್ಸಾಮ್ ಚೆನ್ನಾಗಿ ಬರೀಲಿ ಅಂತಕ್ಕಂಥ ಉದ್ದೇಶದಿಂದ ಅವರೆಲ್ಲ ಎಕ್ಸಾಮ್ ಪ್ಯಾಡ್ ಕೊಡ್ತಾ ಇದ್ದಾರೆ. ತಾವೆಲ್ಲ ಕೂಡ SSLC exam ಅನ್ನ ಒಂದು ಧೈರ್ಯವಾಗಿ, ಯಾವುದೇ ಬೇರೆ ಆಲೋಚನೆ ಇಲ್ದಿರ, ಒಂದು ಒಳ್ಳೆಯ ಮನ್ಸಿಟ್ಕೊಂಡು ಒಂದು ಶಾಂತ ರೀತಿಯಲ್ಲಿ ಎಕ್ಸಾಮ್ ಬರೆದ್ರೆ ಮಾತ್ರ ತಾವೆಲ್ಲ ಕೂಡ ಒಂದು ಒಳ್ಳೆಯ ಉತ್ತಮ ಅಂಕ ಗಳಿಸ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಈಗಿನ ಕಾಂಪಿಟೇಷನ್ ಯುಗದಲ್ಲಿ ನೀವು ಪಾಸ್ ಆದ್ರೆ ಯಾವುದಕ್ಕೂ ಕೂಡ ಅದು ಲೆಕ್ಕ ಇಲ್ಲ. ತಾವೆಲ್ಲ ಕೂಡ ಒಂದು ಫಸ್ಟ್ ಕ್ಲಾಸ್, ಒಂದು ಒಳ್ಳೆ ಮಾರ್ಕ್ಸ್ ತೆಗೆದಾಗ ಮಾತ್ರ SSLC exam ಒಂದು ಅರ್ಥಪೂರ್ಣವಾಗಿರ್ತದೆ. ನೀವೆಲ್ಲ ಕೂಡ ಪಾಸ್ ಆದಾಗ ಇಲ್ಲಿ ನಿಮ್ಗೆ ಏನ್ ಪಾಠ ಮಾಡಿದ್ರೆ ಎಲ್ಲ ಶಿಕ್ಷಕರು ಅವ್ರಿಗೆಲ್ಲ ಕೂಡ ಸಂತೋಷ ಆಗ್ತಕ್ಕಂಥದ್ದು. ಅವರ ವಿದ್ಯಾರ್ಥಿಗಳು SSLC ಒಂದು ಉತ್ತಮ ಅಂಕ ಗಳಿಸಿದಾಗ, ಅವರು ಒಂದೇ ಒಳ್ಳೆಯ ಜೀವನ ರೂಪಿಸ್ಕೊಂಡಾಗ ನಿಮ್ಗೆ SSLC ಅಂತಕ್ಕಂಥದ್ದು ಜೀವನದಲ್ಲಿ ಒಂದು ಮುಖ್ಯವಾದ ಘಟ್ಟ. ಯಾಕಂದ್ರೆ SSLC pass ಆಗಿ ಮುಂದೆ ಒಂದು ಹೋದ್ರೆ ಮಾತ್ರ ತಾವೆಲ್ಲ ಕೂಡ ಉತ್ತಮ ರೀತಿಯಲ್ಲಿ ಮತ್ತೆ PUC ಮತ್ತೊಂದು ಮತ್ತೊಂದು ಮಾಡ್ಲಿಕ್ಕೆ ಸಾಧ್ಯ. ನೀವು ಯಾವುದೇ ಇವಾಗ PUC ಸೇರ್ಬೇಕಂದ್ರೆ SSLC ಎಷ್ಟು ಮಾರ್ಕ್ಸ್, ನಿಮ್ಗೆ ಯಾವ್ದೋ ಒಂದು ಉತ್ತಮವಾದ ಒಂದು ಕಾಲೇಜಲ್ಲಿ ನೀವು ಓದ್ಬೇಕಂದ್ರೆ SSLC ಎಷ್ಟು ಮಾರ್ಕ್ಸ್ ಅಂತ ಕೇಳ್ತಾರೆ. ನೀವು ಎಲ್ಲಿ ಓದಿದ್ರಿ ಅಂತ ಕೇಳೋದು, SSLC ಎಷ್ಟು ಮಾರ್ಕ್ಸ್ ನಿಮ್ದು, ಆ ಮಾರ್ಕ್ಸ್ ಮೇಲೆ ಆ ಕಾಲೇಜಲ್ಲಿ ನಿಮ್ಗೆ ಸೀಟ್ ಬರ್ತಕ್ಕಂಥದ್ದು ಇನ್ನೊಂದು ಇನ್ನೊಂದು ಇರ್ತದೆ. ನಿಮ್ಮ ತಂದೆ ತಾಯಿ ಕೂಡ ನಿಮ್ಮನ್ನೆಲ್ಲ ಕಷ್ಟಪಟ್ಟು ನಮ್ಮ ಮಕ್ಕಳು ಓದ್ಲಿ ಚೆನ್ನಾಗಿ ಅಂತ ಅವರೆಲ್ಲ ಕೂಡ ಏನ್ ಆಸೆ ಪಟ್ಟಿದ್ದಾರೆ, ಅದಕ್ಕೆ ತಾವೆಲ್ಲ ಕೂಡ ಕಷ್ಟಪಟ್ಟು ಏನು ಇನ್ನೇನು 4-5 ದಿನ ಇದೆ, ತಾವೆಲ್ಲ ಕೂಡ ಕಷ್ಟಪಟ್ಟು ಧೈರ್ಯವಾಗಿ ಎಕ್ಸಾಮ್ ಬರೆದು ತಮ್ಮ ತಂದೆ ತಾಯಿಗೆ, ತಮ್ಮ ಊರಿಗೆ, ಇಲ್ಲಿ ನಿಮ್ಗೆ ಹಗಲು ರಾತ್ರಿ ಪಾಠ ಮಾಡಿರ್ತಕ್ಕಂಥ ತಮ್ಮೆಲ್ಲ ಶಿಕ್ಷಕರಿಗೆ ತಾವೆಲ್ಲ ಕೂಡ ಒಂದು ಹೆಸರು ತರಬೇಕು ಅಂತ ಕೂಡ ಆ ಕುರುಡುಮಲೆ ವಿನಾಯಕ ಸ್ವಾಮಿಯಲ್ಲಿ ನಾವೆಲ್ಲ ಪ್ರಾರ್ಥಿಸ್ತಾ, ಎಲ್ಲ ಧೈರ್ಯವಾಗಿ ಬರೀತೀರ ತಾನೇ ಎಕ್ಸಾಮ್? ಜೋರಾಗಿ ಹೇಳ್ರಿ. ಹೆಣ್ಮಕ್ಳು ಹೇಳ್ತಾ ಇಲ್ಲ, ಹೆಣ್ಮಕ್ಳೇ ಫಸ್ಟ್ ಬರೋದು ಯಾವಾಗ ಇವಾಗ ಅಲ್ವಾ? ಹೆಣ್ಮಕ್ಳಾದ್ಮೇಲೆ ಮತ್ತೆ ಗಂಡ್ಮಕ್ಳು. ಹೆಣ್ಮಕ್ಳು ಎಲ್ಲ ಸರ್ ಜಾಸ್ತಿ ಬರೋದು ಕೂಡ ಮಾರ್ಕ್ಸ್ ಇವಾಗ ಕೂಡ ಎಲ್ಲದ್ರಲ್ಲೂ ಹೆಣ್ಮಕ್ಳು ಇವಾಗ ಮುಂದಿರೋದು. ಹೆಣ್ಮಕ್ಳು ಹೆಂಗ್ ಬರೀದ್ರೆ ಗಂಡ್ಮಕ್ಳು ಅದಕ್ಕಿಂತ ಜಾಸ್ತಿ ಚೆನ್ನಾಗಿ ಬರೀಬೇಕು. ಅರ್ಥ ಆಯ್ತೇನಪ್ಪ? ಧೈರ್ಯವಾಗಿ ಬರೀರಿ, ತಮ್ಗೆಲ್ಲ ಆಲ್ the best. ತಾವೆಲ್ಲ ಕೂಡ ಎಕ್ಸಾಮ್ ಆದ್ಮೇಲೆ ರಿಸಲ್ಟ್ ಬಂದ್ಮೇಲೆ ಕೂಡ ಇಲ್ಲೇನು 25 ಜನ ಸ್ಟೂಡೆಂಟ್ಸ್ ಇದ್ದೀರಾ, ತಮ್ಗೆಲ್ಲ ಕೂಡ ಒಂದು ಒಳ್ಳೆ ಮಾರ್ಕ್ಸ್ ಬಂದಿರ್ತಕ್ಕಂಥ ಒಂದ್ ಹತ್ರ ಸೇರಿಸಿ ನಾವು ಒಂದ್ 5 ಜನಕ್ಕೆ ಮಿನಿಮಮ್ ಒಳ್ಳೆ ಮಾರ್ಕ್ಸ್, ಚೆನ್ನಾಗಿ ಮಾರ್ಕ್ಸ್ ಬಂದಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಒಂದು ಬಹುಮಾನವನ್ನು ಕೂಡ ನೀಡ್ತೀವಿ ಅಂತ ಕೂಡ ಹೇಳ್ತಾ, ಇಲ್ಲಿ ಕರೆದು ನಮ್ಗೆಲ್ಲ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಇಷ್ಟೆಲ್ಲ ಗೌರವ ಮಾಡಿರ್ತಕ್ಕಂಥ ಈ ಶಾಲೆಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ನಾನು ಚಿರಋಣಿ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ, 4 ಬನ್ರಿ. Seat number 4.
ಬನ್ನಿ, ಸಾಲ್ ಮಾಡಿ ಬರ್ರಿ. ಹಾಂ, ರೈಟ್, ಹಂಗೆ ಇಲ್ಲ, ಹಂಗೆ ಬಂದ್ಬಿಡ್ತೀನಿ ನೋಡ್ರಿ. ಓಕೆ, ಸುಮ್ಮನೆ ಬಾಮ. ಫೈವ್ ಬರೋ.
ಫೋಟೋ ತೆಗೀರಿ, ಆಮೇಲೆ ಹಂಗೆ ಹಾಕ್ಕೊಳ್ಳಿ. ಹಾಂ. ಹೋಗಿ. ಕಳಿಸ್ತಾನೆ.
ಕುಂದ್ರಿ.